ಕಳೆದೆರಡು ವರ್ಷಗಳಿಂದ ಮದ್ದೂರು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳನ್ನು ಅತ್ಯಂತ ಕ್ರಿಯಾಶೀಲವಾಗಿ ಕಸಾಪ ಅಧ್ಯಕ್ಷರಾದ ವಿಸಿ ಉಮಾಶಂಕರ್ ಅವರ ನೇತೃತ್ವದಲ್ಲಿ ನಡೆಸಲಾಗುತ್ತಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರೊಫೆಸರ್ BS Boregowda ಮದ್ದೂರಿನಲ್ಲಿ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಆಯೋಜಿಸಿದ್ದ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸಭೆ ಹಾಗೂ ಕನ್ನಡ ಕಟ್ಟಾಳುಗಳ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ, ಕುವೆಂಪು ಜಯಂತಿ, ಹುತಾತ್ಮ ದಿನಾಚರಣೆ, ನಾಡು ನುಡಿಗಾಗಿ ವಿಚಾರ ಸಂಕಿರಣ, ನೆಲ ಜಲ ಭಾಷೆಗಾಗಿ ಹೋರಾಟ, ತಾಲೂಕಿನ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಕನ್ನಡದ ಅರಿವು ಮೂಡಿಸುವ ಕಾರ್ಯಕ್ರಮಗಳು, ಕನ್ನಡ ರಾಜ್ಯೋತ್ಸವ ಸೇರಿದಂತೆ ಕಳೆದೆರಡು ವರ್ಷಗಳಿಂದ ಮದ್ದೂರು ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳನ್ನು ವಿಸಿ ಉಮಾಶಂಕರ್ ಅವರು ಜೀವಂತವಾಗಿರಿಸಿದ್ದಾರೆ. 2 ವರ್ಷಗಳಿಂದ ಇಲ್ಲದ ಗೊಂದಲ ಹೀಗೇಕೆ ಎಂದು ಅವರು ಪ್ರಶ್ನಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾದ ಚಾಮಲಾಪುರ ರವಿಕುಮಾರ್ ಅವರು ವಿಸಿ ಉಮಾಶಂಕರ್ ಅವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ನೇಮಿಸಿದ ನಂತರ ರಾಜ್ಯ ಕೇಂದ್ರಕ್ಕೆ ವರದಿ ಸಲ್ಲಿಸಬೇಕಿತ್ತು. ಅಷ್ಟರಲ್ಲಿ ತೀವ್ರ ಅನಾರೋಗ್ಯಕ್ಕೆ ತುತ್ತಾದ ಕಾರಣ ಕೇಂದ್ರ ಕಚೇರಿಗೆ ಮಾಹಿತಿ ಸಲ್ಲಿಸಲು ಸಾಧ್ಯವಾಗಿಲ್ಲ. ಮುಂದಿನ ಜಿಲ್ಲಾ ಕಾರ್ಯಕಾರಿಣಿ ಸಭೆಯಲ್ಲಿ ವಿಸಿ ಉಮಾಶಂಕರ್ ಅವರನ್ನೇ ಮುಂದುವರಿಸುವುದು ಎಂದು ಅನುಮೋದಿಸಲಾಗುವುದು. ಪತ್ರದ ಮೂಲಕ ಮದ್ದೂರು ತಾಲೂಕು ಅಧ್ಯಕ್ಷರು ಯಾರು ಎಂದು ಕೇಂದ್ರ ಕಚೇರಿಗೆ ಪತ್ರ ಬರೆದ ಕಾರಣ ಸುನೀಲ್ ಕುಮಾರ್ ಅಧ್ಯಕ್ಷರು ಎಂದು ಮಾಹಿತಿ ನೀಡಿದ್ದಾರೆ. ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿ ಅವರು ಬುಧವಾರ ಜಿಲ್ಲಾ ಪ್ರವಾಸ ಕೈಗೊಂಡಿದ್ದು, ಈ ಸಂದರ್ಭದಲ್ಲಿ ಮದ್ದೂರು ತಾಲೂಕಿನ ಅಧ್ಯಕ್ಷರ ಗೊಂದಲ ಬಗೆಹರಿಯಲಿದೆ ಎಂದು ತಿಳಿಸಿದರು.
ಉಪಸ್ಥಿತರಿರುವ ಎಲ್ಲ ಕನ್ನಡದ ಸಮಾನ ಮನಸ್ಕರೇ, ವಾಸ್ತವ ಸ್ಥಿತಿ ಬೇರೆ ಇದೆ. ದಯಮಾಡಿ ಈ ವಿಚಾರದಲ್ಲಿ ಗೊಂದಲ ಬೇಡ. ಮಾಧ್ಯಮ ಮಿತ್ರರ ಸಹಕಾರವನ್ನ ಈ ವಿಷಯದಲ್ಲಿ ನಾನು ಪರಿಪೂರ್ಣವಾಗಿ ಕೋರ್ಕೊಳ್ತೇನೆ. ರಾತ್ರಿ ನನಗೆ ಉಮಾಶಂಕರ್ ಅವರು ಫೋನ್ ಮಾಡಿದ ಮೇಲೆ ಕೃಷ್ಣೇಗೌಡರಿಗೆ ನಾನು ಫೋನ್ ಮಾಡಿದೆ. ಕೃಷ್ಣೇಗೌಡ್ರೆ, ಈ ಥರ ಇದೆಯಲ್ಲ, ಇದೇನು ಪರಿಸ್ಥಿತಿ, ಯಾಕೆ ಈ ಥರ ಆಯಿತು ಅಂತ.
ಬರ್ತಾ ಇದ್ದೇನೆ, ಬರ್ತಾ ಇದ್ದೇನೆ.
ಅವರು ಸತ್ಯ ಸಂಗತಿಯನ್ನ ನನಗೆ ಅವರು ಹೇಳಿದ್ದಾರೆ. ಆಮೇಲೆ ನಾನು ಬೆಳಿಗ್ಗೆ ಹರ್ಷ ಅವ್ರ ಜೊತೆನಲ್ಲಿ ಮಾತನಾಡಿದೆ, ಸುನಿಲ್ ಕುಮಾರ್ ಅವ್ರ ಜೊತೆನಲ್ಲೂ ಕೂಡ ಮಾತಾಡಿದೆ. ಯಾಕೆ ಈ ಥರ ಮಾಡ್ತಾ ಇದ್ದೀರಿ? ಅಖಿಲ ಭಾರತ ಸಮ್ಮೇಳನದ ಸಂದರ್ಭದಲ್ಲಿ ತಾಲೂಕು ಮಟ್ಟದಲ್ಲಿ ಇರ್ತಕ್ಕಂಥ ಒಂದು ಸಂಘಟನೆಯನ್ನ ಬೇರೆ ದಿಕ್ಕಿಗೆ ಕೊಂಡೊಯ್ಯುವ ಪ್ರಯತ್ನಗಳು ನಡೀತಾ ಇದೆಯಲ್ಲ, ಯಾಕೆ, ಇದರ ಹಿನ್ನೆಲೆ ಏನು ಅಂತ ನಾನು ಕೇಳಿದೆ. ಅವರು ನಡೆದ ಸಂಗತಿಯನ್ನ ಹೇಳಿದ್ರು ನನಗೆ. ಮರಿಯಪ್ಪ ಅವರ ಹೆಸರಿನಲ್ಲಿ ದತ್ತಿ ಇಡುವ ಸಂದರ್ಭಕ್ಕೆ ಇಲ್ಲಿಂದ ಹೋದಂತಹ ಹಿಂದಿನ ನಮ್ಮ ಕನ್ನಡದ ಈ ಸಾಹಿತ್ಯ ಪರಿಷತ್ತಿನ ಸಂಘಟನೆಯಲ್ಲಿ ಇದ್ದಂಥವರು ಅಲ್ಲಿ ಕೇಳಿದಾಗ, ಯಾರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಈಗ ಹೇಳಿ ಎಂದಾಗ, ನೀವು ರಿಟರ್ನ್ ಆಗಿ ಒಂದು ಅರ್ಜಿ ಕೊಡಿ ನನಗೆ, ನಾನು ಅಧಿಕೃತವಾಗಿ ನಿಮಗೆ ಯಾರು ಅಂತ ಕೊಡ್ತೇನೆ ಅಂತ ಆಫೀಸ್ನವ್ರು ಹೇಳಿದಾಗ ಅವರು ಅರ್ಜಿ ಕೊಟ್ಟಿದ್ದಾರೆ. ಇವರು ಅರ್ಜಿಯಲ್ಲಿ ಕೊಡದೇ ಇದ್ರೆ ಈ ಸಮಸ್ಯೆನೇ ಬರ್ತಿರ್ಲಿಲ್ಲ.
ಅರ್ಜಿ ಕೊಟ್ಟರು. ಅರ್ಜಿ ಕೊಟ್ಟಾಗ ಅಲ್ಲಿ ದಾಖಲಾತಿ ಪ್ರಕಾರ ಅವರು ಸುನೀಲ್ ಕುಮಾರ್ ಅಂತ ಇದೆ ಅಂತ ಅವರು ಒಂದು ಪ್ರತಿ ಕೊಟ್ಟರು. ಕೊಟ್ಟಾದ್ಮೇಲೆ ಅವರು ಸುಮ್ಮನೆ ಇರಬೇಕಾಗಿತ್ತು. 1.5 ವರ್ಷಗಳಿಂದ ಚಟುವಟಿಕೆಯಲ್ಲಿ ಪೂರ್ಣವಾಗಿ ತೊಡಗಿಸ್ಕೊಂಡಿರ್ತಕ್ಕಂಥ ಈಗಿನ ಅಧ್ಯಕ್ಷರ ಸ್ಥಿತಿಗತಿಗಳನ್ನು ಗಮನಿಸಿ ಈ ಸಂದರ್ಭದಲ್ಲಿ ಗೊಂದಲ ಬೇಡ ಅಂತೇಳಿ ವ್ಯಕ್ತಿ ಸುಮ್ಮನಿದ್ರೆ ಅಲ್ಲಿಗೆ ಸಮಸ್ಯೆ ಇರಲಿಲ್ಲ. ಅವರು ನೇರವಾಗಿ ಅವರಿಗೆ ವಿಷಯ ಮುಟ್ಟಿಸಿ ಸುನೀಲ್ ಕುಮಾರ್ಗೆ ನಾನು ಪ್ರತಿ ತಂದಿದ್ದೇನೆ, ಮುಂದುವರಿರಿ ಅಂತ ಹೇಳಿದ್ರು. ಸುನೀಲ್ ಕುಮಾರ್ಗೆ ನಾನು ಬೆಳಿಗ್ಗೆ ಬಹಳ ಕ್ರಾಸ್ ಆಗಿ ಕ್ವಶನ್ ಮಾಡಿದೆ. ನೀವು ನಗರದಲ್ಲಿ ಒಂದು ಸಮ್ಮೇಳನ ನಡೆದಾಗ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಅಧ್ಯಕ್ಷರ ಬಗ್ಗೆ ತುಂಬಾ ಅವಾಚ್ಯ ಶಬ್ದಗಳನ್ನ ಬಳಸಿ ನೀವು ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಯಿಂದ ಹೊರಗಡೆ ಹೋದಂಥವ್ರು, ನೀವು ಎಷ್ಟರ ಮಟ್ಟಿಗೆ ಸುನಿಲ್ ಈಗ ನೀವು ನಾನು ಅಧ್ಯಕ್ಷನಾಗಿ ಮುಂದುವರಿತೀನಿ ಅಂತ ನೀವು ಕೇಳೋದು ಎಷ್ಟು ಮಟ್ಟಕ್ಕೆ ಸರಿ? ಇದು ಬೇಕಾ? ಕನ್ನಡದ ಅಸ್ಮಿತೆಯನ್ನು ಉಳಿಸುವಂತ ನಿಟ್ಟಿನಲ್ಲಿ ನೀವು ಕೂಡ ಯೋಚನೆ ಮಾಡ್ಬೋದಲ್ವೇ? ಯಾಕೆ ಇವೆಲ್ಲ ಗೊಂದಲ? ಅವ್ರೇನೋ ಮಾಡ್ಕೊಂಡು ಹೋಗ್ತಿದ್ದಾರೆ, ಈಗಿನ ಅಧ್ಯಕ್ಷರು ಮುಂದುವರಿಲಿ ಅಂತ ನಾನು ಹೇಳಿದೆ. ನೀ ಅಣ್ಣ ನಿಮ್ನೊಂದು ಕ್ವಶನ್ ಕೇಳ್ತೀನಿ ನಾನು ಅಂತ ನನ್ನೇ ಪ್ರಶ್ನೆ ಮಾಡಿದ್ರು. ರಾಜ್ಯಾಧ್ಯಕ್ಷರು ನೀವು ಮುಂದುವರಿರಿ, ನೀವು ಕೆಲಸ ನೀವು ಮಾಡ್ಕೊಂಡು ಹೋಗಿ, ನಾನು ಬುಧವಾರ ಬರ್ತೇನೆ, ಅದಕ್ಕೊಂದು ಫೈನಲ್ ಆಗಿ ನಾನು ಅದಕ್ಕೊಂದು ಅಂತಿಮ ಹಾಕ್ತೇನೆ, ಅದಕ್ಕೊಂದು ಆ ಚಾಪ್ಟರ್ನ ಕ್ಲೋಸ್ ಮಾಡೋಣ ಅಂತ ಹೇಳೋರೆ ಅಂತಂದ್ಮೇಲೂ ನೀವು ಯಾಕೆ ಮುಂದುವರಿತಾ ಇದ್ದೀರಿ? ಹರ್ಷ ಅವ್ರು ಈ ಮಾತು ಹೇಳಿಲ್ವಾ ನಿಮ್ಗೆ ಅಂತಂದ್ರು. ಅಣ್ಣ ನನ್ಗೆ ಹೇಳೋರೆ, ಅದಕ್ಕೆ ಮೊದಲೇ ನೀವು ಯಾಕೆ ಪ್ರೆಸ್ ಮೀಟ್ ಮಾಡಿದ್ರಿ ಅಂತ ಕೂಡ ನಾನು ಕ್ವಶನ್ ಮಾಡಿದೆ. ಆಮೇಲೆ ಉಮಾಶಂಕರ್ಗೂ ಹೇಳಿದೆ, ಸಾಧ್ಯವಾದರೆ ಮುಂದೂಡಿ, ಬುಧವಾರ ಅವ್ರಿಗೂ ಮಾಹಿತಿ ಇದೆ, ದೆಹಲಿಗೆ ಹೋಗಿ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ, ಅವತ್ತು ಕೂತ್ಕೊಂಡು ನಾವು ಜಿಲ್ಲಾ ಕಮಿಟಿಯವರು ತೀರ್ಮಾನ ಮಾಡ್ಕೊಳ್ಳುವ, ನಾವು ಮಾಧ್ಯಮಗಳ ಮುಂದೆ ಹೋಗೋದು ಬೇಡ ಅಂತಲೂ ಕೂಡ ನಾನು ಅದನ್ನು ಹೇಳಿದೆ. ಈಗ ಇದ್ರ ಬಗ್ಗೆ ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ನಮಗೆ ರಾಜ್ಯ ಮಟ್ಟಕ್ಕೆ ತಾಲೂಕು, ಮದ್ದೂರು ತಾಲೂಕಿನ ವಿಚಾರಗಳೆಲ್ಲ ಪ್ರಸ್ತಾಪ ಆಗ್ತವೆ. ಈ ವಿಚಾರವನ್ನು ಇಲ್ಲಿಗೆ ಕೈ ಬಿಡೋಣ. ಸದ್ಯಕ್ಕೆ ಉಮಾಶಂಕರ್ ಇರಲಿ, ಪುನಃ ಸುನಿಲ್ ಕುಮಾರು, ಉಮಾಶಂಕರು, ನಾವು ಜಿಲ್ಲಾ ಕಮಿಟಿಯವರೆಲ್ಲ ಕೂತ್ಕೊಂಡು ಫೈನಲ್ ಮಾಡಿ ಆಮೇಲೆ ನಿಮಗೆ ನಾವು ಗುರುವಾರ ಬೆಳಿಗ್ಗೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿ, ಜೊತೆಲೇ ಕೂರಿಸಿ ಪ್ರೆಸ್ ಮೀಟ್ ಮಾಡಿ ನಾವು ಏನು ಹೇಳಿಸ್ಬೇಕೋ ಅದನ್ನ ನಿಮ್ಗೆ ಹೇಳಿಸ್ತೀವಿ. ದಯಮಾಡಿ ಇವತ್ತಿನ ಈ ಪ್ರೋಸೆಸ್ ಅನ್ನ ಏನೂ ಮುಂದುವರ್ಸೋದು ಬೇಡ ಅನ್ನೋದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಇಷ್ಟ್ರ ಮೇಲೆ ಅಧ್ಯಕ್ಷರು ಏನ್ ಹೇಳ್ತಾರೋ ಅವರ ಇಚ್ಛೆಗೆ ಅನುಗುಣವಾಗಿ ನಾನು ಈ ವಿಚಾರವನ್ನು ಬಿಡ್ತೀನಿ. ಯಾಕೆಂದ್ರೆ ಪರ ವಿರೋಧಗಳು ಎಲ್ಲರ ಪರವಾಗಿಯೂ ಇರ್ತವೆ, ಬರ್ತವೆ, ಅದು ಬೇಡ ನಮ್ಗೆ. ನಾವು ಮಾಧ್ಯಮಗಳಿಗೆ ಹೋಗೋದೇ ಬೇಡ ಅನ್ನೋದು ನನ್ನ ತೀರ್ಮಾನ ಆಗಿತ್ತು. ಆದ್ರೂ ಕೂಡ ಈಗ ಅವರು ಸೇರ್ಕೊಂಡಿದ್ದಾರೆ, ಮನಸ್ಸಿಗೆ ನೋವಾಗ್ತದೆ ಅವ್ರಿಗೂ, ಇಲ್ಲ ಅಂತಲ್ಲ. ನಾನು ಅವ್ರನ್ನ ನೇರವಾಗಿ ಕ್ವಶನ್ ಮಾಡಿದ್ದೀನಿ, ಬೇಕಾದ್ರೆ ಅದನ್ನ ನೀವು ಕೂಡ ಅದನ್ನ ಪರಿಶೀಲನೆ ಮಾಡ್ಕೊಳ್ಬೋದು. ನೇರವಾಗಿ ಕೇಳಿದ್ದೀನಿ ನಾನು, ನೀವು ಎಲ್ಲಿದ್ರಿ ಇಲ್ಲಿವರೆಗೆ, ಯಾಕೆ ಹೀಗೆ ಮಾಡಿದ್ರಿ ಅಂತ ನಾನು ಕೇಳಿದ್ದೀನಿ. ಬುಧವಾರ ನಾವು ಉತ್ತರ ಅದಕ್ಕೆ ಸರಿಯಾಗಿ ಕೊಡ್ತೀವಿ.
ಈ ಸಂದರ್ಭದಲ್ಲಿ ಕ್ರಾಂತಿ ಸಿಂಹ, ಉಮಾಶಂಕರ್, ವಸಂತ, ಮಂಜುಳಾ ಬೋರೇಗೌಡ, ಸೌಭಾಗ್ಯಮ್ಮ, ತಿಪ್ಪೂರು ರಾಜೇಶ್, ಶಶಿಕಲಾ, ವಿಎಚ್ ಶಿವಲಿಂಗಯ್ಯ, ಸೋಪುರ ಉಮೇಶ್, ಶ್ರೀನಿವಾಸ್ ಪಟೇಲ್, ಹರೀಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.